ಈ ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ಕಾಣಿಸ್ಕೊಂಡಿರುವಂತಹ ವಿಡಿಯೋ ಈಗ 4 ಭಾಗಗಳು ರಿಲೀಸ್ ಆಗಿದೆ. ಆದ್ರೆ ತಿಮರೋಡಿ ಮನೆಗೆ ಕರೆದುಕೊಂಡು ಹೋಗಿದ್ದೇ ವಿಠಲ್ ಗೌಡ, ಕೆಲ್ಸ ಇದೆ ಬನ್ನಿ ಅಂತ ಕರೆದುಕೊಂಡು ಹೋಗಿದ್ದೇ ವಿಠಲ್ ಗೌಡ. ರಿಪಬ್ಲಿಕ್ ಕನ್ನಡದಲ್ಲಿ ಚಿನ್ನಯ್ಯನ ಎರಡನೇ ಪತ್ನಿ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಮಾತಾಡಿದ್ದಾರೆ. ಆ ವಿಡಿಯೋದಲ್ಲಿ ಪತ್ನಿ ಕೂಡ ಇದ್ರು, ಅವರು ಈಗ ಈ ಹೇಳಿಕೆಗಳನ್ನ ಕೊಟ್ಟಿರೋದು. ಆ ಮನೆಗೆ ಹೋದಾಗ ತಿಮರೋಡಿ ನಿವಾಸ ಅಂತ ನಮಗ್ ಗೊತ್ತೇ ಇರಲಿಲ್ಲ, ಕೆಲ್ಸ ಇದೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗಿದ್ದು, ನೋಡಿದ್ರೆ ಅದು ತಿಮರೋಡಿ ನಿವಾಸ ಅಂತ ಈಗ ಚಿನ್ನಯ್ಯನ ಪತ್ನಿ, ಎರಡನೇ ಪತ್ನಿ ಸ್ಫೋಟಕ ಹೇಳಿಕೆಯನ್ನ ನೀಡಿರೋದು. ಮನೆಗೆ ಹೋದಾಗ ತಿಮರೋಡಿ ಕೆಲಸದವ್ರ ರೀತಿಯಲ್ಲಿದ್ರು. ರಿಪಬ್ಲಿಕ್ ಕನ್ನಡದ ಮುಂದೆ ಸತ್ಯವನ್ನ ತೆರೆದಿಟ್ಟಿದ್ದಾರೆ ಚಿನ್ನಯ್ಯನ ಎರಡನೇ ಪತ್ನಿ ಮಲ್ಲಿಕಾ.
ಅಥವಾ ಅವರೇ ನಿಮ್ಮನ್ನು ಕರ್ಸಿದ್ದ?
ಅವ್ರು ಕರ್ಕೊಂಡು ಹೋದ್ರು.
ಅವರೇ ಕರ್ಸಿದ್ದ ನಿನ್ನ?
ಯಾರು ಇವನು ನಮ್ಮ ಸೌಜನ್ಯ ಅವ್ರ ಮಾಮ ವಿಠ್ಠಲ್ ಗೌಡ ಕರ್ಕೊಂಡು ಹೋದದ್ದು.
ವಿಠಲ್ ಗೌಡ ಕರ್ಕೊಂಡು ಹೋಗಿದ್ದ ತಿಮರೋಡಿ ಮನೆಗೆ.
ತಿಮರೋಡಿ ಮನೆಗೆ ಕೆಲಸ ಉಂಟು ಬನ್ನಿ ಅಂತ ಕರ್ಕೊಂಡು ಹೋದದ್ದು.
ಅಲ್ಲ, ಆಗ ಹೇಳ್ತಿರಲ್ಲ.
ಆದ್ರೆ ಅಲ್ಲಿ ನಮ್ಮ ಯಜಮಾನ್ರ ಮಾತೇ ಅವ್ರು ಆಡ್ನಿಲ್ಲ. ಇವ್ರೇನೋ ಈ ಟ್ರಾಫಿಕ್ ಟ್ರಾಫಿಕ್ ಅಂತ ಹೇಳ್ತಾರಲ್ವ, ದುಡ್ಡು ಇವಾಗ ಮಡಗಿದ್ದಾರೆ, ಅಲ್ಲಿ ದುಡ್ಡು ಮುಂದೆ ಮಡಗಿದ್ದಾರೆ ಅಂತ ತೋರಿಸ್ತಾರೆ ಇವಾಗ.
ಹಾ ಹಾ ಹಾ
ಆದ್ರೆ ನಮ್ಮ ಕೈಯಲ್ಲಿ ಟೀ ಕುಡಿಯೋ ಟಮ್ಲರ್ ಇತ್ತು, ಅದು ತೋರಿಸಿಲ್ಲ.
ಹಾ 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 ಹಾ.
ಮತ್ತೆ ನಾನು ಮಾತಾಡಿದ್ದೀನಿ ಅವ್ರ ಹತ್ರ. ಏನು ಮಾತಾಡಿದ್ದೀನಿ ಅಂದ್ರೆ, ಏನಮ್ಮ ನೀನು ಎಷ್ಟು ವರ್ಷ ಆಯಿತು ಮದುವೆ ಆಗಿ ಹಾಗಂತ ಕೇಳ್ತಾ ಇದ್ರು. ನಾನು 3 ವರ್ಷ ಕೆಲಸ ಮಾಡಿದ್ದೀನಿ, ಮದುವಾಗಿ 4 ವರ್ಷ ಆಯಿತು ಅಂತ ನಾನು ಮಾತಾಡಿದ್ದೀನಿ. ಅದು ಹಾಕಿಲ್ಲ. ಆದ್ರೆ ನಮ್ಮ ಯಜಮಾನ್ರು ಮಾತ್ರ ಕೈ ಹಿಂಗೆ ಅನ್ಕೊಂಡು
ಓ, ನಿಮ್ಮ ಯಜಮಾನ್ರು ಮಾತಾಡಿದ್ರು.
ಮಾತಾಡಿದ್ದಾರಂತ. ಆದ್ರೆ ಅವರ ಮಾತೇ ಆಡಿಲ್ಲ. ಆದ್ರೆ
ಅಲ್ಲ, ಅವತ್ತಿ ಹೋದಾಗ ಅಮ್ಮ ನೀವು ನಮ್ಗೆ ಗೊತ್ತೇ ಇಲ್ಲ ವಿಚಾರ ಅಂತ ಹೇಳಿದ್ರಿ, ಅದಕ್ಕೆ.
ಅದು ನನಗೆ ಇವಾಗಲೂ ಗೊತ್ತಿಲ್ಲ ಸರ್.
ಈ ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ಕಾಣಿಸ್ಕೊಂಡಿರುವಂತಹ ವಿಡಿಯೋ ಈಗ 4 ಭಾಗಗಳು ರಿಲೀಸ್ ಆಗಿದೆ. ಆದ್ರೆ ತಿಮರೋಡಿ ಮನೆಗೆ ಕರೆದುಕೊಂಡು ಹೋಗಿದ್ದೇ ವಿಠಲ್ ಗೌಡ, ಕೆಲ್ಸ ಇದೆ ಬನ್ನಿ ಅಂತ ಕರೆದುಕೊಂಡು ಹೋಗಿದ್ದೇ ವಿಠಲ್ ಗೌಡ. ರಿಪಬ್ಲಿಕ್ ಕನ್ನಡದಲ್ಲಿ ಚಿನ್ನಯ್ಯನ ಎರಡನೇ ಪತ್ನಿ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಮಾತಾಡಿದ್ದಾರೆ. ಆ ವಿಡಿಯೋದಲ್ಲಿ ಪತ್ನಿ ಕೂಡ ಇದ್ರು, ಅವರು ಈಗ ಈ ಹೇಳಿಕೆಗಳನ್ನ ಕೊಟ್ಟಿರೋದು. ಆ ಮನೆಗೆ ಹೋದಾಗ ತಿಮರೋಡಿ ನಿವಾಸ ಅಂತ ನಮಗ್ ಗೊತ್ತೇ ಇರಲಿಲ್ಲ, ಕೆಲ್ಸ ಇದೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗಿದ್ದು, ನೋಡಿದ್ರೆ ಅದು ತಿಮರೋಡಿ ನಿವಾಸ ಅಂತ ಈಗ ಚಿನ್ನಯ್ಯನ ಪತ್ನಿ, ಎರಡನೇ ಪತ್ನಿ ಸ್ಫೋಟಕ ಹೇಳಿಕೆಯನ್ನ ನೀಡಿರೋದು. ಮನೆಗೆ ಹೋದಾಗ ತಿಮರೋಡಿ ಕೆಲಸದವ್ರ ರೀತಿಯಲ್ಲಿದ್ರು. ರಿಪಬ್ಲಿಕ್ ಕನ್ನಡದ ಮುಂದೆ ಸತ್ಯವನ್ನ ತೆರೆದಿಟ್ಟಿದ್ದಾರೆ ಚಿನ್ನಯ್ಯನ ಎರಡನೇ ಪತ್ನಿ ಮಲ್ಲಿಕಾ.
ಅಥವಾ ಅವರೇ ನಿಮ್ಮನ್ನು ಕರ್ಸಿದ್ದ?
ಅವ್ರು ಕರ್ಕೊಂಡು ಹೋದ್ರು.
ಅವರೇ ಕರ್ಸಿದ್ದ ನಿನ್ನ?
ಯಾರು ಇವನು ನಮ್ಮ ಸೌಜನ್ಯ ಅವ್ರ ಮಾಮ ವಿಠ್ಠಲ್ ಗೌಡ ಕರ್ಕೊಂಡು ಹೋದದ್ದು.
ವಿಠಲ್ ಗೌಡ ಕರ್ಕೊಂಡೋಗಿದ್ದ ತಿಮರೋಡಿ ಮನೆಗೆ.
ತಿಮರೋಡಿ ಮನೆಗೆ ಕೆಲಸ ಉಂಟು ಬನ್ನಿ ಅಂತ ಕರ್ಕೊಂಡು ಹೋದದ್ದು.
ಅಲ್ಲ, ಆಗ ಹೇಳ್ತಿರಲ್ಲ.
ಆದ್ರೆ ಅಲ್ಲಿ ನಮ್ಮ ಯಜಮಾನ್ರ ಮಾತೇ ಅವ್ರು ಆಡ್ನಿಲ್ಲ. ಇವ್ರೇನೋ ಈ ಟ್ರಾಫಿಕ್ ಟ್ರಾಫಿಕ್ ಅಂತ ಹೇಳ್ತಾರಲ್ವ, ದುಡ್ಡು ಇವಾಗ ಮಡಗಿದ್ದಾರೆ, ಅಲ್ಲಿ ದುಡ್ಡು ಮುಂದೆ ಮಡಗಿದ್ದಾರೆ ಅಂತ ತೋರಿಸ್ತಾರೆ ಇವಾಗ.
ಹಾ ಹಾ ಹಾ
ಆದ್ರೆ ನಮ್ಮ ಕೈಯಲ್ಲಿ ಟೀ ಕುಡಿಯೋ ಟಮ್ಲರ್ ಇತ್ತು, ಅದು ತೋರಿಸಿಲ್ಲ.
ಹಾ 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 ಹಾ.
ಮತ್ತೆ ನಾನು ಮಾತಾಡಿದ್ದೀನಿ ಅವ್ರ ಹತ್ರ. ಏನು ಮಾತಾಡಿದ್ದೀನಿ ಅಂದ್ರೆ, ಏನಮ್ಮ ನೀನು ಎಷ್ಟು ವರ್ಷ ಆಯಿತು ಮದುವೆ ಆಗಿ ಹಾಗಂತ ಕೇಳ್ತಾ ಇದ್ರು. ನಾನು 3 ವರ್ಷ ಕೆಲಸ ಮಾಡಿದ್ದೀನಿ, ಮದುವಾಗಿ 4 ವರ್ಷ ಆಯಿತು ಅಂತ ನಾನು ಮಾತಾಡಿದ್ದೀನಿ. ಅದು ಹಾಕಿಲ್ಲ. ಆದ್ರೆ ನಮ್ಮ ಯಜಮಾನ್ರು ಮಾತ್ರ ಕೈ ಹಿಂಗೆ ಅನ್ಕೊಂಡು
ಓ, ನಿಮ್ಮ ಯಜಮಾನ್ರು ಮಾತಾಡಿದ್ದು.
ಮಾತಾಡಿದ್ದಾರಂತ. ಆದ್ರೆ ಅವರ ಮಾತೇ ಆಡಿಲ್ಲ. ಅವ್ರ
ಅಲ್ಲ, ಅವತ್ತಿ ಹೋದಾಗ ಅಮ್ಮ ನೀವು ನಮ್ಗೆ ಗೊತ್ತೇ ಇಲ್ಲ ವಿಚಾರ ಅಂತ ಹೇಳಿದ್ರಿ, ಅದಕ್ಕೆ.
ಅದು ನನಗೆ ಇವಾಗಲೂ ಗೊತ್ತಿಲ್ಲ ಸರ್.
ಈ ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ಕಾಣಿಸ್ಕೊಂಡಿರುವಂತಹ ವಿಡಿಯೋ ಈಗ 4 ಭಾಗಗಳು ರಿಲೀಸ್ ಆಗಿದೆ. ಆದ್ರೆ ತಿಮರೋಡಿ ಮನೆಗೆ ಕರೆದುಕೊಂಡು ಹೋಗಿದ್ದೇ ವಿಠಲ್ ಗೌಡ, ಕೆಲ್ಸ ಇದೆ ಬನ್ನಿ ಅಂತ ಕರೆದುಕೊಂಡು ಹೋಗಿದ್ದೇ ವಿಠಲ್ ಗೌಡ. ರಿಪಬ್ಲಿಕ್ ಕನ್ನಡದಲ್ಲಿ ಚಿನ್ನಯ್ಯನ 2ನೇ ಪತ್ನಿ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಮಾತಾಡಿದ್ದಾರೆ. ಆ ವಿಡಿಯೋದಲ್ಲಿ ಪತ್ನಿ ಕೂಡ ಇದ್ರು, ಅವರು ಈಗ ಈ ಹೇಳಿಕೆಗಳನ್ನ ಕೊಟ್ಟಿರೋದು. ಆ ಮನೆಗೆ ಹೋದಾಗ ತಿಮರೋಡಿ ನಿವಾಸ ಅಂತ ನಮಗ್ ಗೊತ್ತೇ ಇರಲಿಲ್ಲ, ಕೆಲ್ಸ ಇದೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗಿದ್ದು, ನೋಡಿದ್ರೆ ಅದು ತಿಮರೋಡಿ ನಿವಾಸ ಅಂತ ಈಗ ಚಿನ್ನಯ್ಯನ ಪತ್ನಿ, 2ನೇ ಪತ್ನಿ ಸ್ಫೋಟಕ ಹೇಳಿಕೆಯನ್ನ ನೀಡಿರೋದು. ಮನೆಗೆ ಹೋದಾಗ ತಿಮರೋಡಿ ಕೆಲಸದವ್ರ ರೀತಿಯಲ್ಲಿದ್ರು. ರಿಪಬ್ಲಿಕ್ ಕನ್ನಡದ ಮುಂದೆ ಸತ್ಯವನ್ನ ತೆರೆದಿಟ್ಟಿದ್ದಾರೆ ಚಿನ್ನಯ್ಯನ 2ನೇ ಪತ್ನಿ ಮಲ್ಲಿಕಾ.
ಅಥವಾ ಅವರೇ ನಿಮ್ಮನ್ನು ಕರ್ಸಿದ್ದ?
ಅವ್ರು ಕರ್ಕೊಂಡು ಹೋದ್ರು.
ಅವರೇ ಕರ್ಸಿದ್ದ ನಿನ್ನ?
ಯಾರು ಇವನು ನಮ್ಮ ಸೌಜನ್ಯ ಅವ್ರ ಮಾಮ ವಿಠ್ಠಲ್ ಗೌಡ ಕರ್ಕೊಂಡು ಹೋದದ್ದು.
ವಿಠಲ್ ಗೌಡ ಕರ್ಕೊಂಡೋಗಿದ್ದ ತಿಮರೋಡಿ ಮನೆಗೆ.
ತಿಮರೋಡಿ ಮನೆಗೆ ಕೆಲಸ ಉಂಟು ಬನ್ನಿ ಅಂತ ಕರ್ಕೊಂಡು ಹೋದದ್ದು.
ಅಲ್ಲ, ಆಗ ಹೇಳ್ತಿರಲ್ಲ.
ಆದ್ರೆ ಅಲ್ಲಿ ನಮ್ಮ ಯಜಮಾನ್ರ ಮಾತೇ ಅವ್ರು ಆಡ್ನಿಲ್ಲ. ಇವ್ರೇನೋ ಈ ಟ್ರಾಫಿಕ್ ಟ್ರಾಫಿಕ್ ಅಂತ ಹೇಳ್ತಾರಲ್ವ, ದುಡ್ಡು ಇವಾಗ ಮಡಗಿದ್ದಾರೆ, ಅಲ್ಲಿ ದುಡ್ಡು ಮುಂದೆ ಮಡಗಿದ್ದಾರೆ ಅಂತ ತೋರಿಸ್ತಾರೆ ಇವಾಗ.
ಹಾ ಹಾ ಹಾ
ಆದ್ರೆ ನಮ್ಮ ಕೈಯಲ್ಲಿ ಟೀ ಕುಡಿಯೋ ಟಮ್ಲರ್ ಇತ್ತು, ಅದು ತೋರಿಸಿಲ್ಲ.
ಹಾ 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 ಹಾ.
ಮತ್ತೆ ನಾನು ಮಾತಾಡಿದ್ದೀನಿ ಅವ್ರ ಹತ್ರ. ಏನು ಮಾತಾಡಿದ್ದೀನಿ ಅಂದ್ರೆ, ಏನಮ್ಮ ನೀನು ಎಷ್ಟು ವರ್ಷ ಆಯಿತು ಮದುವೆ ಆಗಿ ಹಾಗಂತ ಕೇಳ್ತಾ ಇದ್ರು. ನಾನು 3 ವರ್ಷ ಕೆಲಸ ಮಾಡಿದ್ದೀನಿ, ಮದುವಾಗಿ 4 ವರ್ಷ ಆಯಿತು ಅಂತ ನಾನು ಮಾತಾಡಿದ್ದೀನಿ. ಅದು ಹಾಕಿಲ್ಲ. ಆದ್ರೆ ನಮ್ಮ ಯಜಮಾನ್ರು ಮಾತ್ರ ಕೈ ಹಿಂಗೆ ಅನ್ಕೊಂಡು
ಓ, ನಿಮ್ಮ ಯಜಮಾನ್ರು ಮಾತಾಡಿದ್ದು.
ಮಾತಾಡಿದ್ದಾರಂತ. ಆದ್ರೆ ಅವರ ಮಾತೇ ಆಡಿಲ್ಲ. ಅವ್ರ
ಅಲ್ಲ, ಅವತ್ತಿ ಹೋದಾಗ ಅಮ್ಮ ನೀವು ನಮ್ಗೆ ಗೊತ್ತೇ ಇಲ್ಲ ವಿಚಾರ ಅಂತ ಹೇಳಿದ್ರಿ, ಅದಕ್ಕೆ.
ಅದು ನನಗೆ ಇವಾಗಲೂ ಗೊತ್ತಿಲ್ಲ ಸರ್.
ಈ ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ಕಾಣಿಸ್ಕೊಂಡಿರುವಂತಹ ವಿಡಿಯೋ ಈಗ 4 ಭಾಗಗಳು ರಿಲೀಸ್ ಆಗಿದೆ. ಆದ್ರೆ ತಿಮರೋಡಿ ಮನೆಗೆ ಕರೆದುಕೊಂಡು ಹೋಗಿದ್ದೇ ವಿಠಲ್ ಗೌಡ, ಕೆಲ್ಸ ಇದೆ ಬನ್ನಿ ಅಂತ ಕರೆದುಕೊಂಡು ಹೋಗಿದ್ದೇ ವಿಠಲ್ ಗೌಡ. ರಿಪಬ್ಲಿಕ್ ಕನ್ನಡದಲ್ಲಿ ಚಿನ್ನಯ್ಯನ 2ನೇ ಪತ್ನಿ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಮಾತಾಡಿದ್ದಾರೆ. ಆ ವಿಡಿಯೋದಲ್ಲಿ ಪತ್ನಿ ಕೂಡ ಇದ್ರು, ಅವರು ಈಗ ಈ ಹೇಳಿಕೆಗಳನ್ನ ಕೊಟ್ಟಿರೋದು. ಆ ಮನೆಗೆ ಹೋದಾಗ ತಿಮರೋಡಿ ನಿವಾಸ ಅಂತ ನಮಗ್ ಗೊತ್ತೇ ಇರಲಿಲ್ಲ, ಕೆಲ್ಸ ಇದೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗಿದ್ದು, ನೋಡಿದ್ರೆ ಅದು ತಿಮರೋಡಿ ನಿವಾಸ ಅಂತ ಈಗ ಚಿನ್ನಯ್ಯನ ಪತ್ನಿ, 2ನೇ ಪತ್ನಿ ಸ್ಫೋಟಕ ಹೇಳಿಕೆಯನ್ನ ನೀಡಿರೋದು. ಮನೆಗೆ ಹೋದಾಗ ತಿಮರೋಡಿ ಕೆಲಸದವ್ರ ರೀತಿಯಲ್ಲಿದ್ರು. ರಿಪಬ್ಲಿಕ್ ಕನ್ನಡದ ಮುಂದೆ ಸತ್ಯವನ್ನ ತೆರೆದಿಟ್ಟಿದ್ದಾರೆ ಚಿನ್ನಯ್ಯನ 2ನೇ ಪತ್ನಿ ಮಲ್ಲಿಕಾ.
ಅಥವಾ ಅವರೇ ನಿಮ್ಮನ್ನು ಕರ್ಸಿದ್ದ?
ಅವ್ರು ಕರ್ಕೊಂಡು ಹೋದ್ರಲ್ಲ.
ಅವರೇ ಕರ್ಸಿದ್ದ ನಿನ್ನ?
ಯಾರು ಇವನು ನಮ್ಮ ಸೌಜನ್ಯ ಅವ್ರ ಮಾಮ ವಿಠ್ಠಲ್ ಗೌಡ ಕರ್ಕೊಂಡು ಹೋದದ್ದು.
ವಿಠಲ್ ಗೌಡ ಕರ್ಕೊಂಡು ಹೋಗಿದ್ದ ತಿಮರೋಡಿ ಮನೆಗೆ.
ತಿಮರೋಡಿ ಮನೆಗೆ ಕೆಲಸ ಉಂಟು ಬನ್ನಿ ಅಂತ ಕರ್ಕೊಂಡು ಹೋದದ್ದು.
ಅಲ್ಲ, ಆಗ ಹೇಳ್ತಿರಲ್ಲ.
ಆದ್ರೆ ಅಲ್ಲಿ ನಮ್ಮ ಯಜಮಾನ್ರ ಮಾತೇ ಅವ್ರು ಆಡ್ನಿಲ್ಲ. ಇವ್ರೇನೋ ಈ ಟ್ರಾಫಿಕ್ ಟ್ರಾಫಿಕ್ ಅಂತ ಹೇಳ್ತಾರಲ್ವ, ದುಡ್ಡು ಇವಾಗ ಮಡಗಿದ್ದಾರೆ, ಅಲ್ಲಿ ದುಡ್ಡು ಮುಂದೆ ಮಡಗಿದ್ದಾರೆ ಅಂತ ತೋರಿಸ್ತಾರೆ ಇವಾಗ.
ಹಾ ಹಾ ಹಾ
ಆದ್ರೆ ನಮ್ಮ ಕೈಯಲ್ಲಿ ಟೀ ಕುಡಿಯೋ ಟಮ್ಲರ್ ಇತ್ತು, ಅದು ತೋರಿಸಿಲ್ಲ.
ಹಾ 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 ಹಾ.
ಮತ್ತೆ ನಾನು ಮಾತಾಡಿದ್ದೀನಿ ಅವ್ರ ಹತ್ರ. ಏನು ಮಾತಾಡಿದ್ದೀನಿ ಅಂದ್ರೆ, ಏನಮ್ಮ ನೀನು ಎಷ್ಟು ವರ್ಷ ಆಯಿತು ಮದುವೆ ಆಗಿ ಹಾಗಂತ ಕೇಳ್ತಾ ಇದ್ರು. ನಾನು 3 ವರ್ಷ ಕೆಲಸ ಮಾಡಿದ್ದೀನಿ, ಮದುವಾಗಿ 4 ವರ್ಷ ಆಯಿತು ಅಂತ ನಾನು ಮಾತಾಡಿದ್ದೀನಿ. ಅದು ಹಾಕಿಲ್ಲ. ಆದ್ರೆ ನಮ್ಮ ಯಜಮಾನ್ರು ಮಾತ್ರ ಕೈ ಹಿಂಗೆ ಅನ್ಕೊಂಡು
ಓ, ನಿಮ್ಮ ಯಜಮಾನ್ರು ಮಾತಾಡಿದ್ರು.
ಮಾತಾಡಿದ್ದಾರಂತ. ಆದ್ರೆ ಅವ್ರ ಮಾತೇ ಆಡಿಲ್ಲ ಅವ್ರ.
ಅಲ್ಲ, ಅವತ್ತಿ ಹೋದಾಗ ಅಮ್ಮ ನೀವು ನಮ್ಗೆ ಗೊತ್ತೇ ಇಲ್ಲ ವಿಚಾರ ಅಂತ ಹೇಳಿದ್ರಿ, ಅದಕ್ಕೆ.
ಅದು ನನಗೆ ಇವಾಗಲೂ ಗೊತ್ತಿಲ್ಲ ಸರ್.
ಈ ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ಕಾಣಿಸ್ಕೊಂಡಿರುವಂತಹ ವಿಡಿಯೋ ಈಗ 4 ಭಾಗಗಳು ರಿಲೀಸ್ ಆಗಿದೆ. ಆದ್ರೆ ತಿಮರೋಡಿ ಮನೆಗೆ ಕರೆದುಕೊಂಡು ಹೋಗಿದ್ದೇ ವಿಠಲ್ ಗೌಡ, ಕೆಲ್ಸ ಇದೆ ಬನ್ನಿ ಅಂತ ಕರೆದುಕೊಂಡು ಹೋಗಿದ್ದೇ ವಿಠಲ್ ಗೌಡ. ರಿಪಬ್ಲಿಕ್ ಕನ್ನಡದಲ್ಲಿ ಚಿನ್ನಯ್ಯನ 2ನೇ ಪತ್ನಿ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಮಾತಾಡಿದ್ದಾರೆ. ಆ ವಿಡಿಯೋದಲ್ಲಿ ಪತ್ನಿ ಕೂಡ ಇದ್ರು, ಅವರು ಈಗ ಈ ಹೇಳಿಕೆಗಳನ್ನ ಕೊಟ್ಟಿರೋದು. ಆ ಮನೆಗೆ ಹೋದಾಗ ತಿಮರೋಡಿ ನಿವಾಸ ಅಂತ ನಮಗ್ ಗೊತ್ತೇ ಇರಲಿಲ್ಲ, ಕೆಲ್ಸ ಇದೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗಿದ್ದು, ನೋಡಿದ್ರೆ ಅದು ತಿಮರೋಡಿ ನಿವಾಸ ಅಂತ ಈಗ ಚಿನ್ನಯ್ಯನ ಪತ್ನಿ, 2ನೇ ಪತ್ನಿ ಸ್ಫೋಟಕ ಹೇಳಿಕೆಯನ್ನ ನೀಡಿರೋದು. ಮನೆಗೆ ಹೋದಾಗ ತಿಮರೋಡಿ ಕೆಲಸದವ್ರ ರೀತಿಯಲ್ಲಿದ್ರು. ರಿಪಬ್ಲಿಕ್ ಕನ್ನಡದ ಮುಂದೆ ಸತ್ಯವನ್ನ ತೆರೆದಿಟ್ಟಿದ್ದಾರೆ ಚಿನ್ನಯ್ಯನ 2ನೇ ಪತ್ನಿ ಮಲ್ಲಿಕಾ.
ಅಥವಾ ಅವರೇ ನಿಮ್ಮನ್ನು ಕರ್ಸಿದ್ದ?
ಅವ್ರು ಕರ್ಕೊಂಡು ಹೋದ್ರು.
ಅವರೇ ಕರ್ಸಿದ್ದ ನಿನ್ನ?
ಯಾರು ಇವನು ನಮ್ಮ ಸೌಜನ್ಯ ಅವ್ರ ಮಾಮ ವಿಠ್ಠಲ್ ಗೌಡ ಕರ್ಕೊಂಡು ಹೋದದ್ದು.
ವಿಠಲ್ ಗೌಡ ಕರ್ಕೊಂಡು ಹೋಗಿದ್ದ ತಿಮರೋಡಿ ಮನೆಗೆ.
ತಿಮರೋಡಿ ಮನೆಗೆ ಕೆಲಸ ಉಂಟು ಬನ್ನಿ ಅಂತ ಕರ್ಕೊಂಡು ಹೋದದ್ದು.
ಅಲ್ಲ, ಆಗ ಹೇಳ್ತಿರಲ್ಲ.
ಆದ್ರೆ ಅಲ್ಲಿ ನಮ್ಮ ಯಜಮಾನ್ರ ಮಾತೇ ಅವ್ರು ಆಡ್ನಿಲ್ಲ. ಇವ್ರೇನೋ ಈ ಟ್ರಾಫಿಕ್ ಟ್ರಾಫಿಕ್ ಅಂತ ಹೇಳ್ತಾರಲ್ವ, ದುಡ್ಡು ಇವಾಗ ಮಡಗಿದ್ದಾರೆ, ಅಲ್ಲಿ ದುಡ್ಡು ಮುಂದೆ ಮಡಗಿದ್ದಾರೆ ಅಂತ ತೋರಿಸ್ತಾರೆ ಇವಾಗ.
ಹಾ ಹಾ ಹಾ
ಆದ್ರೆ ನಮ್ಮ ಕೈಯಲ್ಲಿ ಟೀ ಕುಡಿಯೋ ಟಮ್ಲರ್ ಇತ್ತು, ಅದು ತೋರಿಸಿಲ್ಲ.
ಹಾ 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 ಹಾ.
ಮತ್ತೆ ನಾನು ಮಾತಾಡಿದ್ದೀನಿ ಅವ್ರ ಹತ್ರ. ಏನು ಮಾತಾಡಿದ್ದೀನಿ ಅಂದ್ರೆ, ಏನಮ್ಮ ನೀನು ಎಷ್ಟು ವರ್ಷ ಆಯಿತು ಮದುವೆ ಆಗಿ ಹಾಗಂತ ಕೇಳ್ತಾ ಇದ್ರು. ನಾನು 3 ವರ್ಷ ಕೆಲಸ ಮಾಡಿದ್ದೀನಿ, ಮದುವಾಗಿ 4 ವರ್ಷ ಆಯಿತು ಅಂತ ನಾನು ಮಾತಾಡಿದ್ದೀನಿ. ಅದು ಹಾಕಿಲ್ಲ. ಆದ್ರೆ ನಮ್ಮ ಯಜಮಾನ್ರು ಮಾತ್ರ ಕೈ ಹಿಂಗೆ ಅನ್ಕೊಂಡು
ಓ, ನಿಮ್ಮ ಯಜಮಾನ್ರು ಮಾತಾಡಿದ್ರು.
ಮಾತಾಡಿದ್ದಾರಂತ. ಆದ್ರೆ ಅವರ ಮಾತೇ ಆಡಿಲ್ಲ. ಆದ್ರೆ
ಅಲ್ಲ, ಅವತ್ತಿ ಹೋದಾಗ ಅಮ್ಮ ನೀವು ನಮ್ಗೆ ಗೊತ್ತೇ ಇಲ್ಲ ವಿಚಾರ ಅಂತ ಹೇಳಿದ್ರಿ, ಅದಕ್ಕೆ.
ಅದು ನನಗೆ ಇವಾಗಲೂ ಗೊತ್ತಿಲ್ಲ ಸರ್.